ಮುಗಳಿಯಿಂದ ಶ್ರೀಶೈಲಕ್ಕೆ ಪಾದಯಾತ್ರೆ. ಸತತ ಹತ್ತೊಂಬತ್ತು ವರ್ಷಗಳ ಪಾದಯಾತ್ರೆಗೆ ಭಕ್ತಿಮಯ ವಾತಾವರಣದಲ್ಲಿ ಚಾಲನೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಿಂದ ಆಂಧ್ರ ಪ್ರದೇಶದ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನಕ್ಕೆ ಸತತ ಹತ್ತೊಂಬತ್ತು ವರ್ಷಗಳಿಂದ ಪಾದಯಾತ್ರೆ ಕೈಗೊಳ್ಳುತ್ತಿರುವ ಭಕ್ತರು ಇಂದು ತಮ್ಮ ಪಾದಯಾತ್ರೆಯನ್ನು ಪ್ರಾರಂಭಿಸಿದರು.
ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ.
ಹದಿನಾರನೇ ವರ್ಷದ ಬೇಸಿಗೆಯ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ತೈದು.
ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು.
ಆಂಧ್ರಪ್ರದೇಶದ ಶ್ರೀಶೈಲಂ ಬೆಟ್ಟದಲ್ಲಿರುವ ಶ್ರೀಶೈಲ ಮಲ್ಲಿಕಾರ್ಜುನನ ಜಾತ್ರೆಯು ಯುಗಾದಿಯಂದು ಅತಿ ವಿಜೃಂಭಣೆಯಿಂದ ನಡೆಯುತ್ತದೆ. ಕರ್ನಾಟಕ, ಮಹಾರಾಷ್ಟ್ರದ ರಾಜ್ಯಗಳ ಸಾವಿರಾರು ಭಕ್ತರು ಶ್ರೀಶೈಲಕ್ಕೆ ಪಾದಯಾತ್ರೆ ಮುಖಾಂತರ ಸಾಗಿ ಯುಗಾದಿಗೆ ಶ್ರೀಶೈಲಕ್ಕೆ ತಲುಪುತ್ತಾರೆ. ಈ ಪಾದಯಾತ್ರೆಯಲ್ಲಿ ಮರಗಾಲು ಕಟ್ಟಿಕೊಂಡು ದೇವರ ಹರಕೆ ತೀರಿಸುವ ಭಕ್ತರು, ಮಲ್ಲಯ್ಯನ ಕಂಬಿ ಹೊತ್ತ ಭಕ್ತರು ಸೇರಿರುತ್ತಾರೆ. ಸತತ ಅನೇಕ ದಿನಗಳ ಕಾಲ ನಡೆಯುವ ಪಾದಯಾತ್ರೆಯ ದಾರಿಯುದ್ದಕ್ಕೂ ಅನೇಕ ಭಕ್ತರು ಪ್ರಸಾದ ಸೇವೆ ಮಾಡಿರುತ್ತಾರೆ. ಮುಗಳಿ ಗ್ರಾಮದ ಭಕ್ತರು ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಸತತವಾಗಿ ಸುಕ್ಷೇತ್ರ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಪಾದಯಾತ್ರೆಯ ಮುಖಾಂತರ ತೆರಳುತ್ತಾರೆ. ಈ ವರ್ಷದ ಪಾದಯಾತ್ರೆಯು ನಿನ್ನೆಯಿಂದ ಪ್ರಾರಂಭಗೊಂಡಿದ್ದು, ಸುಮಾರು ತೊಂಬತ್ತು ಜನ ಭಕ್ತರು ಗ್ರಾಮದ ದೇವರಾದ ಸಿದ್ದೇಶ್ವರ ದೇವರ ಪೂಜೆ ಸಲ್ಲಿಸಿದ ಪಾದಯಾತ್ರಾರ್ಥಿಗಳು ಪಾದಯಾತ್ರೆ ಪ್ರಾರಂಭಿಸಿದರು. ಅವರಿಗೆ ಗ್ರಾಮಸ್ಥರು ಹರಸಿ ಬೀಳ್ಕೊಟ್ಟರು. ಜೊತೆಗೆ ಇವರೊಂದಿಗೆ ಸಮೀಪದ ಬೋರ್ಗಲ್ ಗ್ರಾಮದ ಭಕ್ತರು ಸೇರಿಕೊಂಡರು. ಈ ಸಮಯದಲ್ಲಿ B K Patil, B L Kalasannavar, S K Bambalawade, Raju Haragannavar, Raigowda Patil, Nandaiah Mathad, Appa Saheb Gowdapgol, Irgowda Patil, Kiran Mathad, Ningayya Mathad, Ramesh Nami, Mounesh Badiger ಹಾಗೂ ಬೋರ್ಗಲ್ ಗ್ರಾಮದಿಂದ ಕಿಟ್ಟು ಸಂಕೇಶ್ವರ್, ಜಗದೀಶ್ ನರಸಿಂಹರ್, ಶ್ರೀಶೈಲ್ ಮದಿಹಳ್ಳಿ, ಸಾಗರ್ ಬಡಿಗೇರ್ ಸೇರಿದಂತೆ ತೊಂಬತ್ತು ಜನರು ಶ್ರೀಶೈಲವರೆಗೆ ಪಾದಯಾತ್ರೆ ಹೊರಟಿದ ಸದ್ಭಕ್ತರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಮುಗುಳಿಯಿಂದ ಕಲ್ಲಪ್ಪ ಬಡಿಗೇರ್.